Hotel Om Residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ಮಾಧ್ಯಮದವರಿಗೆ ಹೊಡೆಯುತ್ತೇನೆಂದ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಕಠಿಣ ಶಿಕ್ಷೆಯಾಗಬೇಕು: ಕಾಗವಾಡ ಪತ್ರಕರ್ತರ ಒತ್ತಾಯ. ಶಾಸಕ ರಾಜು ಕಾಗೆಯವರ ಎದುರಿಗೆ ಮಾಧ್ಯಮದ ಪ್ರತಿನಿಧಿಗಳನ್ನು ಮನೆ ಹೊಕ್ಕು ಹೊಡೆಯುತ್ತೇನೆಂದಿರುವ ಕಾಂಗ್ರೆಸ್ ಕಾರ್ಯಕರ್ತನ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಕಾಗವಾಡ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘ ಆಗ್ರಹಿಸಿದೆ. ಮಂಗಳವಾರ ದಿನಾಂಕ ಇಪ್ಪತ್ತೆಂಟರಂದು ಕಾಗವಾಡ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಕಾಗವಾಡ ತಹಸೀಲ್ದಾರ್ ಎಸ್ಪಿ ಇಂಗ್ಳೆ ಮತ್ತು ಪಿಎಸ್ಐ ಎಂಬಿ ಬಿರಾದಾರ್ ಅವರಿಗೆ ಈ ಕುರಿತು ಮನವಿ ನೀಡಿ ಆತನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಈ ಸಮಯದಲ್ಲಿ ಹಿರಿಯ ಪತ್ರಕರ್ತರಾದ ಸುಕುಮಾರ್ ಬನ್ನೂರಿ ಮತ್ತು ಸಿದ್ದಯ್ಯ ಹಿರೇಮಠ್ ಮಾತನಾಡಿ, ಪತ್ರಕರ್ತರು ಕಠಿಣ ಪರಿಸ್ಥಿತಿಯಲ್ಲಿ ತಮ್ಮ ಕರ್ತವ್ಯ ನಿರ್ವಹಿಸುತ್ತಾ ನೈಜ ಸುದ್ದಿಗಳನ್ನು ಜನರಿಗೆ ಮುಟ್ಟಿಸುವ ಕೆಲಸ ಮಾಡುತ್ತಾರೆ. ಅಂತಹ ಪತ್ರಕರ್ತರಿಗೆ ಈಗ ರಕ್ಷಣೆ ಇಲ್ಲದಂತಾಗಿದೆ. ನಿನ್ನೆ ಅಥಣಿ ತಾಲೂಕಿನ ಬೆವನೂರು ಗ್ರಾಮದ ಜಾತ್ರೆಯಲ್ಲಿ ಮೋಡೆ ಗ್ರಾಮದ ಕಾಂಗ್ರೆಸ್ ಕಾರ್ಯಕರ್ತ ಸಂತೋಷ್ ಚುರುಮುಲೆ ಈತನು ಶಾಸಕ ರಾಜು ಕಾಗೆಯವರ ಸಮ್ಮುಖದಲ್ಲಿಯೇ ಮಾಧ್ಯಮದವರನ್ನು ಮನೆ ಹೊಕ್ಕು ಕೈಕಾಲು ಮುರಿಯುವುದಾಗಿ ಧಮಕಿ ಹಾಕಿದ್ದಾನೆ. ಕೂಡಲೇ ಆತನನ್ನು ಬಂಧಿಸಿ ಆತನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕಾ ಆ, ನಮ್ಮ ಜನಪ್ರಿಯ ಶಾಸಕರಾದ ರಾಜಣ್ಣ ಕಾಗೆ ಅವರು ನಮ್ಮ ಬೆವನೂರು ಅಮೋಘಸಿದ್ಧನ ಜಾತ್ರೆಗೆ ಬಂದಿದ್ದಾರೆ. ಸದಾಕಾಲ ಅವ್ರ ಫ್ಯಾಮಿಲಿ ಮ್ಯಾಗ ಭೀ ಸಾವಿರದ ಏಳ್ನೂರು ನಾವು ಕೊಡ್ಸಿದ್ರೆ ಸಾವಿರದ ಏಳ್ನೂರು ಕರಿಕಂಬಳಿ ಒಡೆಯಾರ್ದ ಆಶೀರ್ವಾದ ಇರಲಿ. ಯಾಕಂದ್ರೆ ಈಗ ಹೇಳತ್ತೀನಿ ಓಪನ್, ನಮ್ಮ ಇಲ್ರಿ, ನಮ್ಮ ಕಾಗೆ ಸಾಹೇಬ್ರು ಯಾರ ಮೀಡಿಯಾದವ್ರು ಬ್ಯಾರೆ ದೃಷ್ಟಿದಾಗ ವೈರಲ್ ಮಾಡ್ರಿ ಅಂದ್ರೆ ಮನೆ ಹೋಗಿ ಕೈಕಾಲು ಮುರಿತೀವ ಮೊದ್ಲ. ಏ ಇಲ್ರಿ ಗಪ್ರಿ, ನಮ್ಮ ಕಾಗೆ ಸಾಹೇಬ್ರ ಅಂದ್ರ ಪಾಪ ಅವ್ರ ದೇವ್ರ ಗತೆ ಶಿಕಾರ ನಮ್ಮ ಕಾಂಗ್ರೆಸ್ ಎಮ್ ಎಲ್ ಎ. ಮತ್ತು ಇವ ಬಾಂಬೆದಾಗ ಓಡಿ ಬಾಂಬೆಗೆ ಓಡಿ ಹೋಗ್ಯಾನ. ಹಂಗೆ ಯಾರ ನೀವು ಬ್ಯಾರೆದವ್ರು ಏನ್ರ ಟಾರ್ಚರ್ ಕೊಟ್ರಿ, ಸಿದ್ದರಾಮಯ್ಯ ಸಾಹೇಬ್ರ ಫ್ಯಾಮಿಲಿ ಬಿ ಐತಿ ಮತ್ತು ನಾವು ಅದೀವಿ.
ಈ ರೀತಿ ಸ್ಥಳೀಯ ಶಾಸಕರ ಸಮ್ಮುಖದಲ್ಲಿಯೇ ಘಟನೆ ನಡೆದಿದ್ದು, ಸಾರ್ವಜನಿಕ ವಲಯದಲ್ಲಿ ಶಾಸಕರ ವಿರುದ್ಧ ತೀವ್ರ ಆಕ್ಷೇಪ ವ್ಯಕ್ತವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ಶಾಸಕರು ಮಾಧ್ಯಮದವರ ಕ್ಷಮೆ ಕೇಳಿದ್ದು, ಆತನಿಗೂ ಮತ್ತು ನಮಗೆ ಯಾವುದೇ ಸಂಬಂಧವಿಲ್ಲವೆಂದು ಜಾರಿಕೊಂಡಿದ್ದಾರೆ.
ಬೇವನೂರು ಗ್ರಾಮದಲ್ಲಿ ಹಾಲು ಮತ್ತು ಸಮಾಜದ ಒಂದು ಜಾತ್ರೆ ಸಂದರ್ಭದಲ್ಲಿ ನಾನಲ್ಲಿ ಅವರ ಆಮಂತ್ರಣಕ್ಕೆ ಮಾನ್ಯತೆ ಕೊಟ್ಟು ಅಲ್ಲಿ ಜಾತ್ರೆಗೆ ಹೋಗಿದ್ದೆ. ದೇವರಿಗೆ ನಮಸ್ಕಾರ ಮಾಡಿ ಮತ್ತು ಸ್ವಾಮಿಗಳಿದ್ರಲ್ಲಿ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ನಾನು ಹೊರಗೆ ಬಂದ. ನನ್ನ ಗಾಡಿ ದೂರದಲ್ಲಿತ್ತು. ಆ ಗಾಡಿಯ ವೇಟ್ ಮಾಡ್ಕೊಂತ ನಾನು ಹೋಗ್ಬೇಕಂತೇಳಿ ನಿಂತಿದ್ದೆ. ನಮ್ಮ ಒಬ್ಬರು ಅಲ್ಲಿ ಕಾರ್ಯಕರ್ತರ ಆಕ್ಸಿಡೆಂಟ್ ಆಗಿತ್ತು. ಆ ಆಕ್ಸಿಡೆಂಟ್ ಅಂತ ಅವ್ರ ಮನೆಗೆ ನೋಡ್ಲಿಕ್ಕೆ ಹೋದಾಗ ಅಲ್ಲಿ ನಿಂತಿದ್ದೆ ನಾನು. ಅವನು ಯಾವ ಒಬ್ಬ ಮೂಳೆದವ, ಸೈಕಿಕ್ ಇದಾನ ಅವನು. ಅವನ ಹೆಸರು ನನಗೆ ಗೊತ್ತಿಲ್ಲ. ಅವನು ಬಂದು ಸೆಲ್ಫಿ ತಗೋತಾ ಇದ್ದಾನ ಅಂತೇಳಿ ನನ್ನ ಗಮನಕ್ಕೆ ಬರ್ತದ. ಸೆಲ್ಫಿ ತಗೋ ಸಂದರ್ಭದಲ್ಲಿ ಏನೋ ಮಾತಾಡಿದ ನಾವು ಟಿ ವಿ ಅವ್ರ ಬಗ್ಗೆ ಮತ್ತು ಅಲ್ಲಿ ಟಿ ವಿ ಅವ್ರು ನನ್ನ ಬಗ್ಗೆ ಏನಾದ್ರು ಮಾತಾಡಿದಾರ. ಅದು ನನಗೇನು ಕೇಳಿಸು ಬರಲ್ಲ. ಯಾಕಂದ್ರೆ ವಾದ್ಯ ಮೇಳ ಮತ್ತು ಅಲ್ಲಿ ಲೌಡ್ ಸ್ಪೀಕರ್ ಬಹಳ ಜೋರಾಗಿ ಚಾಲು ಇರ್ತದ. ಜನ ಜೌಗುಳಿ ಜನರ ಭೀಡದಲ್ಲಿ ನನಗೇನು ಕೇಳಿಸ್ ಬಂದಿಲ್ಲ. ಅದು ಕೇಳಿಸ್ ಬರ್ತಿತ್ತಂದ್ರೆ ಅಲ್ಲಿ ನಾನು ಅವನಿಗೆ ಒಂದು ತಿಳಿ ಹೇಳಿ ಅದು ಅಲ್ಲಪ್ಪ ಅಂತೇಳಿ ಹೇಳ್ತಾ ಇದ್ದೆ. ಆದ್ರೆ ನನಗೆ ಇವತ್ತು ವಾಟ್ಸಾಪ್ನಲ್ಲಿ ಬಂದ ನಂತರ ಅದು ನನ್ನ ಗಮನಕ್ಕೆ ಬಂದೈತಿ. ಅಂಥದ್ದು ಯಾವುದು ನಾವು ಸೈಕಿಕ್ ಅದನು ನನ್ನ ಗಮನಕ್ಕೆ ಬಂದಿಲ್ಲ. ನನಗೆ ಮತ್ತು ಅದಕ್ಕೆ ಯಾವ ಸಂಬಂಧನೂ ಇಲ್ಲ ಎಂದು ನನ್ನ ನಲವತ್ತು ವರ್ಷ ರಾಜಕಾರಣದಲ್ಲಿ ಮಾಧ್ಯಮದವ್ರ ಜೊತೆಗೆ ನಾನು ಎಂದೂ ಸಂಘರ್ಷಕ್ಕೆ ಇಳಿದಿಲ್ಲ. ನನ್ನ ಮತ್ತು ಮಾಧ್ಯಮ ಮತ್ತು ಪ್ರಚಾರ ಮಾಧ್ಯಮದ ಜೊತೆಗೆ ನನ್ನ ಒಳ್ಳೆಯ ಸಂಬಂಧಗಳಿದಾವು. ನಾನು ಅದನ್ನ ಎಂದೂ ಬಿಂಬಿಸಿಲ್ಲ. ನನ್ನ ಎಂದಾದರೂ ಅಂಥದ್ದು ಏನೂ ಮಾಡಿಲ್ಲ. ನನಗೆಲ್ಲ ನನ್ನ ಆರೋಪ ಮತ್ತು ಏನು ಮಾಡ್ತಾ ಇದ್ದಾರೆ ಅದೆಲ್ಲ ಸತ್ಯಕ್ಕೆ ದೂರವಾಗಿದೆ.
ಈ ವೇಳೆ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾ ಅಧ್ಯಕ್ಷರಾದ ಸುರೇಶ್ ಕಾಗ್ಲಿ, ಉಪಾಧ್ಯಕ್ಷರಾದ ಸಚಿನ್ ಕಾಂಬ್ಳೆ, ಕಾರ್ಯದರ್ಶಿ ವಿಜಯ್ ಮಹಾಂತೇಶ್ ಅರಕೇರಿ, ಜಿಲ್ಲಾ ಸಂಚಾಲಕರಾದ ಸುಕುಮಾರ್ ಬನ್ನೂರಿ, ಸದಸ್ಯರಾದ ಬಸವರಾಜ್ ತಾರ್ದಾಳೆ, ಸಂಜಯ್ ಕೌಲ್ಗಿ, ಮುರುಗೇಶ್ ಗಸ್ತಿ, ಅಮರ್ ಕಾಂಬ್ಳೆ, ರಾಜು ಚೌಡ್ಕಿ ಉಪಸ್ಥಿತರಿದ್ದರು.
ನೀವು ಬರ್ರಿ. ವಿಡಿಯೋ ಮಾಡತ್ತಾರ ಬರ್ರಿ, ಕೊಡ್ತಾರ. ನೀವು ಬರ್ರಿ. ವಿಡಿಯೋ ಮಾಡತ್ತಾರ ಬರ್ರಿ, ಕೊಡ್ತಾರ.
ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.